ಬಟ್ ಅವ್ರ ಖರ್ಚು ಹೆಂಗಿರ್ತಂದ್ರೆ ಸರ್ ಇದು ಅದಕ್ಕೆ ಒಂದು ಎಕರೆಗೆ ಮೂವತ್ತು ಮೂಟೆ ಅಷ್ಟು ಗೊಬ್ಬರ ಹಾಕಿರ್ತಾರೆ ಅವರು. ಆ ನೀರನ್ನ ಅತಿ ಕಮ್ಮಿ ಕೊಟ್ಟರು ನಡೆಯುತ್ತಿತ್ತು ಸಾವಯವದಲ್ಲಿ. ನೀರನ್ನ ಅವರು ಹತ್ತು ಲೀಟ್ರ್ ಕೊಡೋ ಜಾಗಕ್ಕೆ ನಾವು ಐದು ಲೀಟ್ರ್ ಕೊಟ್ಟರು ನಡೆಯುತ್ತೆ.
ಇದು ಕಬ್ಬನ್ನು ಸುಧಾ ಸಾವಯವದಲ್ಲಿ ಬೆಳೆದಿರೋದಾ?
ಹೌದು ಸರ್, ಸಾವಯವದಲ್ಲೇ ಬೆಳೆದಿರೋದು ಸರ್ ಕಬ್ಬು.
ಇದನ್ನ ಫ್ಯಾಕ್ಟ್ರಿಗೆ ಬಿಡ್ತಾರೆ ಇಲ್ಲ ಸಾವಯವ ಸೆಂಟರ್ ಬಿಟ್ಟು ಉತ್ತಮವಾದ ಬೆಲೆ ಕೊಡ್ತಾರೆ?
ಸರ್ ಈ ಸಲ ಹೇಳ್ಬೇಕು ಅಂತಂದ್ರೆ ಮಂಡ್ಯದಲ್ಲಿ ಒಂದು ಮೂರ್ನಾಲ್ಕು ಜನಕ್ಕೆ ಹೇಳಿದೆ.
ಹ್ಮ್
ಬಟ್ ಅವ್ರೇನು ಮಾಡಿದ್ರು ಅಂದ್ರೆ ನಾವೇ ತಗೊಂಡೋಗಿ ಬೆಲ್ಲನ ಮಾಡ್ಕೊ ಬಂದು ಕೊಡ್ತೀವಿ ಅಂತ ಹೇಳಿ ಬೆಲ್ಲನ ಮಾಡಿ ಮಾರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾಲ್ಕೂವರೆ ಸಾವಿರ ರೂಪಾಯಿ ಬೆಲೆ ಕಟ್ಟಿದ್ರು ಸರ್.
ಹ್ಮ್ ಹ್ಮ್ ಟನ್ಗೆ?
ಟೆಸ್ಟ್ ಎಲ್ಲ ಮಾಡಿಬಿಟ್ಟು ಟೆನ್ಗೆ.
ಹಾ ಹಾ
ಆಮೇಲೆ ಅವ್ರು ಲಾಸ್ಟ್ ಟೈಮಲ್ಲಿ ನೀನೇ ಮಾರ್ಕೆಟಿಂಗ್ ಮಾಡಬೇಕು ಅಂತಂದ್ರು.
ಹ್ಮ್
ಹಂಗಾಗಿ ನಾನು ಇಲ್ಲೇ ಶುಗರ್ ಫ್ಯಾಕ್ಟ್ರಿಗೆ ಬಿಟ್ಟೆ. ಶುಗರ್ ಫ್ಯಾಕ್ಟ್ರಿ ಕೂಡ ಚೆಕ್ ಮಾಡಿ ಇದ್ರ ಬಗ್ಗೆ ನನಗೆ ತುಂಬ ಪ್ರಿಪೇರ್ ಮಾಡಿದ್ದಾರೆ, ಟೆಸ್ಟ್ ಕೂಡ ಮಾಡಿದ್ದಾರೆ
ಅಪ್ರಿಷಿಯೇಟ್ ಮಾಡಿದ್ರಾ? ಹ್ಮ್ ಹ್ಮ್ ಹ್ಮ್
ಎಷ್ಟು ಬರುತ್ತೆ ಸರ್ ಇದು?
ಸರ್.
ಇಳು
ಇದು ಎಕರೆಗೆ ಸರ್ ಇದು ನಲ್ವತ್ತೈದು ಟನ್ ಬಂದಿದೆ ಸರ್.
ಮಾಮೂಲಿ ಆದ್ರೆ ಎಷ್ಟು ಬರುತ್ತೆ
ಸರ್? ಕೆಮಿಕಲ್ ಹಾಕಿದವ್ರಿಗೆ ಸ್ವಲ್ಪ ಒಂದು ಎಂಬತ್ತು ಟನ್ ಬೀಳಿಸ್ಬೋದು. ಬಟ್ ಅವ್ರ ಖರ್ಚು ಹೆಂಗಿರ್ತಂದ್ರೆ ಸರ್ ಇದು ಅದಕ್ಕೆ ಒಂದು ಎಕರೆಗೆ ಮೂವತ್ತು ಮೂಟೆ ಅಷ್ಟು ಗೊಬ್ಬರ ಹಾಕಿರ್ತಾರೆ ಅವರು. ಆ ಮೂವತ್ತು ಮೂಟೆ ಗೊಬ್ಬರ ಹಾಕಿದ್ರೆ ದುಡ್ಡು ಎಷ್ಟಾಗುತ್ತೆ ಅಂದರೆ ಒಂದು ಮೂಟೆಗೆ ಒಂದೂವರೆ ಸಾವಿರ ರೂಪಾಯಿ ಅಂದ್ರೂ ಮೂವತ್ತು ಮೂಟೆಗೆ ನಲವತ್ತೈದು ಸಾವಿರ ರೂಪಾಯಿ ದುಡ್ಡು ಅಲ್ಲಿ ಕೊಟ್ಟರು ಅವರು. ನಾನು ಇದಕ್ಕೆ ಗೊಬ್ಬರಕ್ಕೆ ದುಡ್ಡು ಕೊಟ್ಟಿಲ್ಲ. ಆಮೇಲೆ ಅವ್ರ ಮೆಡಿಷನ್ನು ಅದು ಇದು ಅಂತ ಅವ್ರಿಗೆ ತುಂಬ ಖರ್ಚಾಗುತ್ತೆ, ನಮಗೆ ಖರ್ಚಿಲ್ಲ. ಆಮೇಲೆ ನೀರನ್ನ ಅತಿ ಕಮ್ಮಿ ಕೊಟ್ಟರು ನಡೆಯುತ್ತಿತ್ತು ಸಾವಯವದಲ್ಲಿ.
ಹ್ಮ್ ಹ್ಮ್
ನೀರನ್ನ ಅವರು ಹತ್ತು ಲೀಟ್ರ್ ಕೊಡೋ ಜಾಗಕ್ಕೆ ನಾವು ಐದು ಲೀಟ್ರ್ ಕೊಟ್ಟರು ನಡೆಯುತ್ತೆ.
ಹ್ಮ್
ಆಮೇಲೆ ಇನ್ನೊಂದು ಏನು ಹೇಳ್ಬೇಕು ಸರ್, ಈ ಮಣ್ಣನ್ನು ಕಾಪಾಡಿದಷ್ಟು ನಮ್ಗೆ ಇದಾಗುತ್ತೆ, ಬೇರೆ ಬೆಳೆ ಬೆಳೆಯೋಕ್ಕೆ ಇದು ಮಾಡ್ತೇವೆ
ಈ ಸಾವಯವದಲ್ಲಿ ಏನೇನು ಇದನ್ನ ಹಾಕ್ತೀರಾ ಸರ್ ಕಬ್ಬಿಗೆ?
ಸರ್. ಇದಕ್ಕೆ ಮಾಮೂಲಿ ಒಂದು ಎರಡು ಟೈಮ್ ಮೂರು ಟೈಮ್ ಜೀವಾಮೃತ ಕೊಟ್ಟಿದ್ದೀನಿ, ಮತ್ತು ಎರೆಹುಳಿನ ಗೊಬ್ಬರ ಕೊಟ್ಟಿದ್ದೀನಿ. ಫಸ್ಟ್ ಜಮೀನು ಇದು ಮಾಡ್ಕೊಂಡು ಜಿಂಕು ಮತ್ತು ಇದು ಹಸಿ ಎಲ್ಲ ಗೊಬ್ಬರದ್ದು ಇದೆಲ್ಲ ಬರ್ತಾರೆ ಅದೆಲ್ಲ ಹಾಕಿದ್ದೀನಿ. ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡಿದ್ದೀನಿ ಸರ್.
ತುಂಬಾ ಚೆನ್ನಾಗಿದೆ.
ಸರ್ ತುಂಬ ಸೈಜು ಚೆನ್ನಾಗಿ ಬಂದಿತ್ತು. ಬಟ್ ಈ ಸಲ ಮಳೆ ಆಗದೆ ಹೋಗಿದ್ದಿದ್ರೆ ನನ್ನ ತಿಳಿದ ಮಟ್ಟಿಗೆ ಇನ್ನೂ ಜಾ ಮಳೆ ಆಗಿದ್ದಿದ್ರೆ ಇನ್ನೂ ಜಾಸ್ತಿ ಬೀಳ್ತಾ ಇತ್ತು. ಮಳೆ ಹೋಗ್ಬಿಡ್ತು.